ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಭಾಷಾ ಸೊಗಡನ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೇಳಬಹುದು. ಸಿನಿಮಾದಲ್ಲಿ ಇದುವರೆಗೂ ಗ್ರಾಮೀಣ ಕನ್ನಡ, ಕರಾವಳಿ ಕನ್ನಡ, ಮಲೆನಾಡ ಕನ್ನಡ, ಮಂಡ್ಯ, ಮೈಸೂರು, ಮದ್ದೂರು ಕನ್ನಡನ ನಾವು ಕೇಳಿದಿವಿ. ಆದ್ರೆ ಇದುವರೆಗೂ ಬಳ್ಳಾರಿ ಕನ್ನಡ ಕೇಳಿಲ್ಲ ಅಲ್ವಾ? ಇದೀಗ ಕುಬ್ಸ ಸಿನಿಮಾವನ್ನ ಬಳ್ಳಾರಿ ಕನ್ನಡ ಭಾಷಾ ಸೊಗಡಿನೊಂದಿಗೆ ಜುಲೈ26ರಂದು ತೆರೆಗೆ ಬರ್ತಾ ಇದೆ. ಹೌದು, ಬಳ್ಳಾರಿ ಭಾಗದ ಕನ್ನಡ ಭಾಷೆಯ ಸೊಗಡು ಹೊಂದಿರುವ ಕನ್ನಡದ ಮೊದಲ ಸಿನಿಮಾ ಕುಬಸ ಇದೇ 26ರಂದು ರಾಜ್ಯಾದ್ಯಂತ ತೆರೆ ಕಾಣ್ತಾ ಇದೆ. ಜನರಿಗೆ ಇಷ್ಟವಾಗುವ ಆಶಯವನ್ನ ಚಿತ್ರತಂಡ ವ್ಯಕ್ತಪಡಿಸಿದೆ. ಇದು ನಿರ್ದೇಶಕ ರಘುರಾಮ್ ಚರಣ್ ಅವರ ಚೊಚ್ಚಲ ಚಿತ್ರ. ಸಾಹಿತಿ ಕುಂ ವೀರಭದ್ರಪ್ಪ ಕಾದಂಬರಿ ಆಧಾರಿತ ಈ ಸಿನಿಮಾವನ್ನ ಕುಟುಂಬದವರೆಲ್ಲರೂ ಕೂಡ ಸೇರಿ ನೋಡಬಹುದು. ಸಮಾಜಕ್ಕೆ ಉತ್ತಮ ಸಂದೇಶ ಸಹ ಈ ಚಿತ್ರದಲ್ಲಿದೆ ಅಂತ ಹೇಳಿ ನಿರ್ದೇಶಕರು ಭರವಸೆ ನೀಡಿದ್ದಾರೆ. ಸಮಾಜದಲ್ಲಿನ ಕೆಲವೊಂದು ವರ್ಗಗಳು ಈಗಲೂ ಕೂಡ ಶೋಷಣೆಗೆ ಒಳಗಾಗ್ತಲೇ ಇರೋದನ್ನ ತೋರಿಸುವ ಪ್ರಯತ್ನದ ಜೊತೆಗೆ ತಾಯಿಯೊಬ್ಳು ಮಗನನ್ನ ಕಷ್ಟಪಟ್ಟು ಬೆಳೆಸುವ ಒಂದು ಸುಂದರ ಕೌಟುಂಬಿಕ ಸಿನಿಮಾವನ್ನ ಸಿದ್ಧಪಡಿಸಲಾಗಿದೆ. 30 ಲಕ್ಷದೊಳಗೆ ನಿರ್ಮಿಸೋಕೆ ಹೊರಟಿದ್ದಂತಹ ಈ ಸಿನಿಮಾದ ಬಜೆಟ್ 1.5 ಕೋಟಿ ಮೀರಿದೆಯಂತೆ. ನಡುವೆ ಕೊರೋನಾದಂತಹ ಅಡೆತಡೆಗಳನ್ನ ಮೀರಿ ಇದೇ ಜುಲೈ26ರಂದು ರಾಜ್ಯದ 25 ಟಾಕೀಸ್ಗಳಲ್ಲಿ ಚಿತ್ರ ಪ್ರದರ್ಶನ ಕಾಣ್ತಾ ಇದೆ. ಇದೇ 22ರಂದು ಬೆಂಗಳೂರಿನಲ್ಲಿ ಕುಬಸ ಚಿತ್ರದ ಟ್ರೇಲರ್ ಅನ್ನ ನಿರ್ಮಾಪಕಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಬಿಡುಗಡೆ ಮಾಡ್ತಾ ಇದ್ದಾರೆ. ಚಿತ್ರದಲ್ಲಿ ಒಟ್ಟು 4 ಹಾಡುಗಳಿವೆ. ರಾಮರಾಮರೇ ಖ್ಯಾತಿಯ ನಟರಾಜ್ ಎಸ್ ಭಟ್ ನಾಯಕ ನಟನಾಗಿ ಹಾಗೂ ರಂಗಭೂಮಿ ಕಲಾವಿದ ದುರ್ಗಾದಾಸ್ ಅವರ ಪುತ್ರಿ ಹನುಮಕ್ಕ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಟಿಯರಾದ ರಮ್ಯಾ, ಜಯಲಕ್ಷ್ಮಿ ಸಹ ಪ್ರಮುಖ ಪಾತ್ರದಲ್ಲಿದ್ದಾರೆ. ಚಿತ್ರದಲ್ಲಿ ನಾಯಕಿಯ ಗೆಳತಿಯ ಪಾತ್ರದಲ್ಲಿ ರಂಗಭೂಮಿ ಕಲಾವಿದರಾದ ಮಂಜಮ್ಮ ಜೋಗತಿ ನಟಿಸಿದ್ದಾರೆ. ಈ ಚಿತ್ರಕ್ಕೆ ಪ್ರದೀಪ್ ಚಂದ್ರ ಅವರ ಸಂಗೀತವಿದೆ.